ನಿಮ್ಗೆ ಈ ನಾಯಿ ನೆನಪಿದ್ಯಾ? ಕೋತಿಗಳು ಸರ್ ಕೋತಿಗಳು ಮೂವಿನಲ್ಲಿ ರಮೇಶ್ ಅರವಿಂದ್ ಸರ್ ಈ ನಾಯಿ ಹುಡ್ಕೋಕೆ ತುಂಬ ಸರ್ಕಸ್ ಮಾಡಿರ್ತಾರೆ. ಹಾಗೆ ಬೇರೆ ನಾಯಿಗೆ ಪೇಂಟ್ ಕೂಡ ಹೊಡೆದಿರ್ತಾರೆ. ರಮೇಶ್ ಸರ್, ನಾಯಿ ಸಿಕ್ಕಿದೆ, ಬೇಕಂದ್ರೆ ಹೇಳಿ, ಎಸ್ಕೇಪ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀವಿ. ನಿಮಗೆ ಯಾರಿಗೆ ಈ ಮೂವಿ ನೆನಪಿದೆ ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ. ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಈ ಗಿಡದ ಮೇಲೆ ಇಬ್ನಿ ಬಿದ್ದಿತ್ತು, ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿ ಈ ನಾಯಿ ಜೊತೆ ಆಟ ಆಡ್ತಿದ್ದಿದ್ದಕ್ಕೆ ಇವನು ಹೊಟ್ಟೆ ಉರ್ಕೋತಾ ಇದ್ದ. ಇವನ ಹತ್ರನೂ ಆಟ ಆಡಲಿಲ್ಲ ಅಂದರೆ ಬೇಜಾರು ಮಾಡ್ಕೋತಾನೆ ಅಂತ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ನಮ್ಮ ಯಜಮಾನ್ರಿಗೆ ಲೇಟ್ ಆಗ್ತಿದೆ ಅಂತ ನೆನಪಾಗಿ ಮನೆ ಒಳಗೆ ಹೋದೆ, ಅವರಿಗೆ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಕಟ್ ಮಾಡ್ಕೊಡೋಣ ಅಂತ.
ಆಚೆ ಎಲ್ಲ ರೌಂಡ್ ಹಾಕಿ ಬರೋ ಅಷ್ಟರಲ್ಲಿ ಟೈಮ್ ಆಗಿತ್ತು. ನಾವು ಮಾರ್ನಿಂಗ್ ಟೈಮಲ್ಲಿ ಫ್ರೂಟು ಮತ್ತು ವೆಜಿಟೇಬಲ್ಸ್ನ ಜಾಸ್ತಿ ತಿಂತೀವಿ. ಅದಕ್ಕೆ ಮೇಡಮ್ ಅವರು ತರಕಾರಿ ಮತ್ತು ಹಣ್ಣೆಲ್ಲ ಕಟ್ ಮಾಡಿ ಇಡ್ತಾ ಇದ್ರು ನನಗೋಸ್ಕರ. ಹೇಗಿದ್ರು ಲೇಟ್ ಆಗಿತ್ತಲ್ಲ ಅಂತ ನಾನು ಮನೆಯಿಂದನೇ ಲಾಗಿನ್ ಆದೆ. ಸೊ ಲಾಗಿನ್ ಆಗಿ ಯಾವ್ದ್ಯಾವ್ದು ಇಂಪಾರ್ಟೆಂಟ್ ವರ್ಕಲ್ಲಿತ್ತು ಅದನ್ನೆಲ್ಲ ಮುಗಿಸ್ಕೊಂಡೆ. ಯಾಕಂದರೆ ಆಫೀಸ್ಗೆ ಹೋದಾಗ ಈಸಿ ಆಗುತ್ತೆ ನನಗೆ. ನಾನು ಯಾವಾಗಲೂ ಬೇಗ ಎದ್ದು ವರ್ಕ್ ಮಾಡೋ ಅಭ್ಯಾಸ. ಆಫೀಸ್ಗೆ ನಾನು 8ಗೆ ಹೋಗ್ತೀನಿ. ಸೊ ನಿಮಗೆ ಈ ತರಕಾರಿ ಹಣ್ಣು ಸಾಕಾಗುತ್ತಾ ಅಂದರೆ ಆಫೀಸ್ನಲ್ಲಿ ಫ್ರೀ ಊಟ ಕೊಡ್ತಾ ಇರ್ತಾರೆ, ಫ್ರೀ ತಿಂಡಿ ಕೊಡ್ತಾ ಇರ್ತಾರೆ. ಹಾಗೇನಾದರೂ ಹೊಟ್ಟೆ ಹಸಿದ್ರೆ ಅಲ್ಲೋಗಿ ತಿಂತೀವಿ.
ಹಾಗಾಗಿನೇ ನಮಗೆ ರಾತ್ರಿ ಹೊತ್ತು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಏನಾದರೂ ತಿನ್ನಬೇಕು ಅಂತ ಅನ್ಸತ್ತೆ. ನನ್ನಿಂದ ಇವತ್ತು ನಮ್ಮ ಯಜಮಾನ್ರು ಆಫೀಸಿಗೆ ಲೇಟಾಗಿ ಹೊರಟರು. ಸೇವೆ ಮಾಡುವಾಗ ಸಮಯ ನೋಡಬೇಡ, ಪ್ರಸಾದ ಸ್ವೀಕರಿಸುವಾಗ ಸ್ವಾದ ನೋಡಬೇಡ, ವಿನಂತಿ ಮಾಡುವಾಗ ಸ್ವಾರ್ಥ ನೋಡಬೇಡ, ಸಮರ್ಪಣೆ ಅಥವಾ ದಾನ ಮಾಡುವಾಗ ಖರ್ಚು ಏನೆಂದು ತಿಳಿದುಕೊಳ್ಳಬೇಡ, ಹಾಗೆ ಕೇಳಲೂ ಬೇಡ, ದಯೆ ತೋರುವಾಗ ಅದರ ಅವಶ್ಯಕತೆಯನ್ನು ನೋಡಲೇಬೇಡ. ಎಲ್ಲರ ದಿನ ಶುಭವಾಗಲಿ, ಎಲ್ಲರೂ ಖುಷಿಯಾಗಿರಿ.